ಯುವಚೇತನ ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ ಯುವಚೇತನ. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆ ಐವತ್ತು ನಿಮಿಷಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ ಮೂರು ಗಂಟೆ ಹತ್ತು ನಿಮಿಷಕ್ಕೆ ನಿಮ್ಮ ನೆಚ್ಚಿನ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani ರೇಡಿಯೋ. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಯುವಚೇತನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಈ ದಿನದ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಅತಿಥಿಯು ಸಾಕಷ್ಟು ವರ್ಷಗಳಿಂದ ಗಾಯನ ಮಾಡುತ್ತಾ ಜೊತೆಗೆ ಸಿನಿಮಾ ಹಾಗೂ ಇತರೆ ಸ್ವರಚಿತ ಹಾಡುಗಳಿಗೆ ಸಾಹಿತ್ಯವನ್ನು ಬರೆಯುತ್ತಾ ತಮ್ಮ ಕಲಾ ಪ್ರತಿಭೆಯನ್ನ ವಿವಿಧ ಕಾರ್ಯಕ್ರಮಗಳಲ್ಲಿ ಪ್ರದರ್ಶಿಸುತ್ತಾ ಬರುತ್ತಿದ್ದಾರೆ. ಅದೇ ರೀತಿ ಇವರ ಕಲಾ ಪ್ರತಿಭೆಗೆ Kannada ಮತ್ತು ಸಂಸ್ಕೃತಿ ಇಲಾಖೆಯಿಂದ ವಿಶೇಷ ಪ್ರಶಂಸೆಯನ್ನ ಪಡೆದುಕೊಳ್ಳುತ್ತಾ ಬರುತ್ತಿದ್ದು, ಪ್ರಸ್ತುತ ತಮ್ಮ ಕಲಾ ಪ್ರತಿಭೆಯಿಂದ Kannada ಕಲಾರತ್ನ ರಾಜ್ಯ ಪ್ರಶಸ್ತಿಗೂ ಭಾಜನರಾಗಿದ್ದಾರೆ. ಹೀಗೆ ತಮ್ಮ ವಿವಿಧ ಕಲಾ ಪ್ರತಿಭೆಯ ಮೂಲಕ ಗುರುತಿಸಿಕೊಳ್ಳುತ್ತಾ ಕರ್ನಾಟಕ ಕಲಾರತ್ನ ರಾಜ್ಯ ಪ್ರಶಸ್ತಿಗೆ ಭಾಜನರಾಗಿರುವ ತಾಲೂಕಿನ ಯುವಕವಿ ಹಾಗೂ ಯುವ ಕಲಾವಿದರಾದಂಥ Saragur ತಾಲೂಕಿನ ಸಾಗರೆ ಗ್ರಾಮದ ಶ್ರೀಯುತ ಕವಿಸೂರಿರವರು ಇಂದಿನ ನಮ್ಮ ಯುವಚೇತನ ಕಾರ್ಯಕ್ರಮದ ಅತಿಥಿ. ಇವರು ಇಂದಿನ ಕಾರ್ಯಕ್ರಮದಲ್ಲಿ ತಮ್ಮ ಕಲೆಯ ಕುರಿತು ತಮ್ಮ ಅನುಭವವನ್ನು ಹಂಚಿಕೊಳ್ಳಿದ್ದಾರೆ. ಹಾಗಾದರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನ ತಿಳಿದು ಬರೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ತುಂಬ ಹೃದಯದ ಧನ್ಯವಾದಗಳು ಸರ್.
ಮೊದಲಿಗೆ ಬಹಳ ಸಂತೋಷ, ತಾವು ನಮ್ಮ ತಾಲೂಕಿನ ಯುವ ಕಲಾವಿದರಾಗಿ, ಯುವ ಕವಿಗಳಾಗಿ ತಮ್ಮದೇ ಆದಂಥ ಕಲಾಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಬರ್ತಾ ಇದ್ದೀರಾ. ಗಾಯನವನ್ನು ಸಹ ಮಾಡ್ತಾ ಈ ಸ್ವರಚಿತ ಹಾಡುಗಳನ್ನು ರಚನೆ ಮಾಡ್ತಾ ಸಿನಿಮಾ ಹಾಡುಗಳಿಗೆ ಸಾಹಿತ್ಯವನ್ನು ಬರಿತಾ ಬರ್ತಾ ಇರೋದು ತುಂಬ ಖುಷಿಯ ವಿಚಾರ. ಹಾಗೇನೆ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸ್ತಾ ಇರುವಂಥದ್ದು ತಾಲೂಕಿಗೆ ಹೆಮ್ಮೆ ವಿಚಾರ ಅನ್ನೋದನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ sir.
Thank you sir.
Sir, ಮೊದಲಿಗೆ ತಮಗೆ ಕಳೆದ ಕೆಲವು ದಿನಗಳ ಹಿಂದೆ ಬಂದಂಥ ಕರ್ನಾಟಕ ಕಲಾರತ್ನ ರಾಜ್ಯ ಪ್ರಶಸ್ತಿಯ ಕುರಿತಾಗಿರ್ಬೋದು, ಅದರ ಖುಷಿಯನ್ನ ನಮ್ಮ ಜೊತೆ ಹಂಚ್ಕೊಳ್ಳಿ ಸರ್.
ಹೌದು ಸರ್, ನಾವು ಸುಮಾರು ಒಂದು ಬಾಲ್ಯದಿಂದ ಕೂಡ ಕವನಗಳನ್ನು ಬರಿತಕ್ಕಂಥದ್ದು ಹವ್ಯಾಸವನ್ನು ಮಾಡಿಕೊಂಡು, ಅದ್ರ ಜೊತೆಗೆ ನನಗೆ ಹಾಡುಗಾರಿಕೆ ಬಗ್ಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಸರ್.
ಹ್ಮ್ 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 ಹ್ಮ್
ಹಾಡುಗಾರಿಕೆ ಯಾವಾಗ ಅಂತಂದರೆ ನಮ್ಮದು ಆಗತೂರದು ಟೀಮ್ ಇದೆ sir, doctor P Javarnayak sir.
ಹ್ಮ್ ಹ್ಮ್
ಅವ್ರ ಟೀಮನ್ನು ಸೇರಿದ ಮೇಲೆ ನನಗೆ ಹಾಡುಗಾರಿಕೆ ಜಾಸ್ತಿ ಇಂಟ್ರೆಸ್ಟ್ ಬಂದಿದ್ದು.
ಹ್ಮ್ ಹ್ಮ್
ಅಂದರೆ ಬಾಲ್ಯದಲ್ಲಿ ಶಾಲೆಗಳಲ್ಲಿ, ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆಯಲ್ಲಿ ಗೀತಗಾಯನ ಮಾಡ್ತಾಯಿದ್ವಿ. ಆದರೆ ಜಾಸ್ತಿ ಹಾಡುಗಾರಿಕೆಯಲ್ಲಿ ಇಂಟ್ರೆಸ್ಟ್ ಇರಲಿಲ್ಲ, ಸಾಹಿತ್ಯ ಬರೆಯೋದ್ರಲ್ಲಿ ಆಸಕ್ತಿ ಜಾಸ್ತಿ ಇತ್ತು.
ಅಂದರೆ ತಮಗೆ ಪ್ರಾಥಮಿಕ ಶಿಕ್ಷಣ ಪಡೆಯುವ ಸಮಯದಿಂದಲೂ ಈ ರೀತಿ ಕವನಗಳನ್ನ ಬರೆಯೋದಾಗಿರ್ಬೋದು, ಈ ಹಾಡುಗಾರಿಕೆಯಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಅದು ಸಾಕಷ್ಟು ಪ್ರೇರಣೆ ಆಯಿತು.
ಆಗಲಿಂದ ಹೌದು ಸರ್, ಐದನೇ ತರಗತಿಯಿಂದನೂ ನನಗೆ ಹಾಂ ಹೌದು ಸರ್, ಸಾ ಹೌದು ಸರ್, ಹೌದು.
ಹ್ಮ್ ಹ್ಮ್ ಸರ್ಗಿರೆ, ತಮ್ಮ ಬಾಲ್ಯದ ದಿನಗಳು ಹೇಗಿರ್ತಾ ಇತ್ತು? ತಮ್ಮ ಶೈಕ್ಷಣಿಕ ಶಾಲಾ ಜೀವನದ ಅನುಭವ ಹೇಗಿರ್ತು ಸರ್?
ಅಂದರೆ ಸರ್, ನಾವು ತುಂಬ ಕಡುಬಡತನದ ಕುಟುಂಬ ಸರ್.
ಹ್ಮ್
ಅಂದರೆ ನಮ್ಮ ತಾಯಿ, ನಮ್ಮ ತಂದೆ, ನಮ್ಮ ಅಣ್ಣ, ಅಕ್ಕ ಮತ್ತು ನಾವು, ಒಟ್ಟು ಐದು ಜನ ಕುಟುಂಬ.
ಹ್ಮ್ ಹ್ಮ್
ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನೇ ಸರ್. ಕೂಲಿ ಮಾಡಿ ಜೀವನ ಮಾಡ್ತಾ ಇದ್ದಿದ್ದು.
ಹ್ಮ್
ನಾವು ಓದಿದ್ದೆಲ್ಲ ಸರ್ಕಾರಿ ಶಾಲೆಗಳೇ ಸರ್.
ಹ್ಮ್
ನಾವು ಯಾವುದೇ ಇಂಗ್ಲೀಷ್ ಮಾಧ್ಯಮದ ಶಾಲೆಗಳಲ್ಲಿ ಓದಲಿಲ್ಲ, ಸರ್ಕಾರಿ ಶಾಲೆಯಲ್ಲೇ ಓದಿದ್ದು. ಬಹಳ ಉತ್ತಮವಾದಂಥ ಶಿಕ್ಷಕರಿದ್ದರು ಸರ್. ಎಲ್ಲ ರೀತಿಯಲ್ಲೂ ದೈಹಿಕ ಶಿಕ್ಷಕರಾಗಿರ್ಬೋದು, ಒಂದು ತರಗತಿ ಶಿಕ್ಷಕರಾಗಿರ್ಬೋದು, ಹಾಗೆ ನಮ್ಮನ್ನು ಪ್ರೇರೇಪಣೆ ಮಾಡ್ತಿದ್ದಂಥ ಒಂದು ಶಾಲೆ ಸರ್ಕಾರಿ ಶಾಲೆಗಳಲ್ಲಿ ಬಹಳ ಒಳ್ಳೆಯ ಉತ್ತಮವಾದಂಥ ನುರಿತ ಶಿಕ್ಷಕರಿದ್ದರು. ಅವರೇ ನಮ್ಗೆ ಪ್ರೇರಣೆ ಸರ್. ನಾವು ಇವೆಲ್ಲ ಮಾಡಬೇಕು ಅಂತಂದರೆ ಬಾಲ್ಯದಲ್ಲಿ ಆಟೋಟಗಳಿಂದ, ಆಟಗಳಲ್ಲೂ ಭಾರಿ ಹೆಸರು ಮಾಡಿದ್ದೀನಿ ಸರ್.
ನಲ್ಲಿ
ಕ್ರಿಕೆಟ್ ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ಖೋಖೋ, ಇವೆಲ್ಲ ಭಾರಿ ಆಟ ಆಡ್ತಾಯಿದ್ವಿ ಸರ್ ಆಗ ಬಾಲ್ಯದಲ್ಲಿ. ಜಿಲ್ಲಾ ಮಟ್ಟಕ್ಕೆಲ್ಲ ಅದರಲ್ಲಿ ಸೆಲೆಕ್ಷನ್ ಆಗಿದ್ವಿ ಆಟಗಳಲ್ಲಿ. ಅದ್ರ ಜೊತೆಗೆ ಸಾಹಿತ್ಯ, ಈ ಸಂಗೀತದ ಬಗ್ಗೆ ಅಲ್ಲೂ ಕೂಡ ಒಲವಾಗಿ, ಅಲ್ಲೂ ನಮ್ಮ ಪ್ರಾಥಮಿಕ ಶಿಕ್ಷಕರು ವೆಂಕಟಾಚಲಜಿ ಅಂತಿದ್ರು ಸರ್. ಬಹಳ ಅದ್ಭುತವಾದಂಥ ಶಿಕ್ಷಕರು, Kannada ಮಾಧ್ಯಮದಲ್ಲಿ ಪಾಠ ಮಾಡ್ತಾಯಿದ್ರು. ಆ ಶಿಕ್ಷಕರೇ ನಮ್ಗೆ ಮೂಲ ಪ್ರೇರಣೆ ಸರ್. ನಾನು ಸಾಹಿತ್ಯ ಬರೆಯೋದಕ್ಕೆ ಅವರೇ ನನಗೆ ಗುರುಗಳು.
ಹಾ
ನಾನು ಬರೆದಂಥ ಸಾಹಿತ್ಯನ ಅವ್ರ ಹತ್ರ ತೋರಿಸ್ತಾ ಇದ್ದೆ.
ಹ್ಮ್ ಹ್ಮ್
ಅವರು ಅದನ್ನು ನೋಡ್ಬಿಟ್ಟು ವೆರಿ ಗುಡ್, ಚೆನ್ನಾಗಿ ಮಾಡಿದ್ಯಾ, ಈ ಥರ ಬರೀಬೇಕು, ಈ ಥರ ಬರೀಬೇಕು ಅಂತ. ಅದಾದಮೇಲೆ ಹೈಸ್ಕೂಲ್ಗೆ ಬಂದೆ ಸರ್. ಅಲ್ಲಿ ದುಂಡಪ್ಪ ಮಾಸ್ಟರ್ ಅಂತಿದ್ರು, Kannada ಮಾಸ್ಟ್ರ್. ಅವರು ಬಹಳ ಇನ್ನೂ ಪ್ರೇರೇಪಣೆ ಮಾಡಿದ್ರು ಸರ್ ಸಖತ್. ಅದು ನಂದೆಲ್ಲ ಬುಕ್ಸ್ ಎಲ್ಲ ತಗೊಂಡೋಗಿ ವೆರಿಫಿಕೇಷನ್ ಎಲ್ಲ ಮಾಡ್ತಾಯಿದ್ರು. ಅವರಿಂದ ನಮಗೆ ಈ ಥರ ಬರೆಯೋದು ಒಂದು ಹವ್ಯಾಸ ಆಯಿತು ಸರ್.
ಹ್ಮ್ ಹ್ಮ್ ಈಗ ಕೆಲವೊಂದು ಯುವ ಸಾಹಿತಿಗಳ ಜೀವನ ಚರಿತ್ರೆ ನೋಡ್ತಾ ಆಗಿರ್ಬೋದು, ಅಥವಾ ನಮ್ಮ Kannada ದ ಕೆಲವು ಪ್ರಮುಖ ಕವಿಗಳ ಜೀವನ ಚರಿತ್ರೆಯನ್ನು ನೋಡ್ತಾ ಅಂದಾಗ ಅವರ ಬಾಲ್ಯ ಜೀವನ ಆಗಿರ್ಬೋದು, ಅವರು ಗ್ರಾಮೀಣ ಪ್ರದೇಶದಲ್ಲಿ ಜೀವಿಸ್ತಿದ್ದಂಥ ಜೀವನ ಆಗಿರ್ಬೋದು, ಸರ್ಕಾರಿ ಶಾಲೆಯಲ್ಲಿ ಕಲಿತಿದ್ದಂಥ ಜೀವನ ಆಗಿರ್ಬೋದು, ಸಾಕಷ್ಟು ಪ್ರಭಾವ ಬೀರುತ್ತೆ ಅವರ.
ಹ್ಞೂ ಖಂಡಿತ ಸರ್, ಖಂಡಿತ. ನಮ್ಮ ಅಲ್ಲಿ ನಡೀತಕ್ಕಂಥ ಘಟನೆಗಳೇ ನಮಗೆ ಪ್ರೇರಣೆ ಆಗ್ತವೆ ಸರ್.
ಹ್ಮ್ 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 ಹ್ಮ್
ನಮ್ಮಲ್ಲಿ ನಡೀತಕ್ಕಂಥ ಘಟನೆಗಳೇ ನಮಗೆ ಪ್ರೇರಣೆ ಆಗ್ತವೆ, ಹಳ್ಳಿ ಕಡೆ ನಡೀತಕ್ಕಂಥವೆ.
ಹ್ಮ್ ಹ್ಮ್
ಹಾಗಾಗಿ ಬಾಲ್ಯದ ಶಿಕ್ಷಣ ಬಹಳ ಪ್ರಭಾವ ಬೀರುತ್ತೆ ಸರ್ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲೂ ಕೂಡ. ಬಾಲ್ಯದ ಶಿಕ್ಷಣ ಜೊತೆಗೆ ಬಾಲ್ಯ ಆದಮೇಲೆ ಕಾಲೇಜ್ಗೆ ಹೋಗ್ತೀವಲ್ಲ ಸರ್, ಡಿಗ್ರಿ, ಅಲ್ಲಿ ಜೀವನ ಟರ್ನ್ ಆಗುತ್ತೆ ಸರ್.
ಹೌದು.
ಅಲ್ಲಿ ಜೀವನ ರೂಪಿಸ್ಕೊಂಡ್ರೆ ಡಿಗ್ರಿಯಲ್ಲಿ ಒಂದು ಉನ್ನತವಾದಂಥ ಉದ್ಯೋಗ ಹೋಗ್ಬೋದು. ಅಲ್ಲಿ ಎಡುವುದ್ರೆ ಕಷ್ಟ.
ಎಲ್ಲಿ ತನಕ ಶಿಕ್ಷಣ ಪಡ್ಕೋತೀರಾ?
ಹ್ಞೂ ನಾನು ಸೆಕೆಂಡ್ ಇಯರ್ ಬಿ ಎ ಮಾಡಿದ್ದೀನಿ sir. Final year B A exam ಬರೆಯೋಕ್ಕಾಗಲಿಲ್ಲ. ಕಾರಣ ನಮ್ಮ ತಂದೆ ಅವ್ರಿಗೆ ಆಕ್ಸಿಡೆಂಟ್ ಆಯಿತು, ಕಾಲು ಇದಾಗ್ಬಿಡ್ತು ಸರ್. ಅವ್ರು ಮೂರು ಸಲ ಆಪ್ರೇಷನ್ ಮಾಡಿಸಿದ್ವಿ, ಅದು ಸರಿಯಾಗಲಿಲ್ಲ ಸರ್. ಹಂಗೆ ತುಂಬ ಸಮಸ್ಯೆ ಆಗೋಯ್ತು. ನಾನು ಅದಾದಮೇಲೆ ಕಾಲೇಜಿಗೆ ಬಿಟ್ಟು ಡ್ರಾಪ್ ಮಾಡಿದೆ. ಟಿ ವಿ ಎಸ್ ಫ್ಯಾಕ್ಟ್ರಿಲಿ ವರ್ಕ್ ಮಾಡ್ತಿದ್ದೆ ಸರ್. ಅದಾದಮೇಲೆ ಮತ್ತೆ ನಮ್ಮ ಅಣ್ಣ ತೀರ್ಕೊಂಡ್ರು, ಆರ್ಮಿಯಲ್ಲಿ ಯೋಧರಾಗಿದ್ದರು, ಸಿಪಾಯಿ ಶೇಖರ್ ಅಂತ, ಎಲ್ಲರಿಗೂ ಗೊತ್ತಿರ್ತಕ್ಕಂಥವ್ರೆ. ಹಾಗಾಗಿ ನನ್ನ ಎಜುಕೇಷನ್ ಮುಂದುವರ್ಸೋಕ್ಕಾಗಲಿಲ್ಲ ಸರ್.
ಸರ್, ಹಾಗಿದ್ರೆ ತಾವು ಈ ರೀತಿಯ ಶಾಲಾ ದಿನಗಳಲ್ಲೇ ಈ ರೀತಿ ಕವನಗಳನ್ನ ಬರ್ಲಿಕ್ಕೆ ಶುರು ಮಾಡಿದಂಥ ಸಂದರ್ಭದಲ್ಲಿ ಅದಕ್ಕೆ ಪ್ರೇರಣೆ ಏನಾಗ್ತಾ ಇತ್ತು? ಆ ಕವನವನ್ನ ಬರಲಿಕ್ಕೆ ಬೇಕಾದಂಥ ಆ ಪದಪುಂಜ ಆಗಿರ್ಬೋದು, ಪದಗಳ ಬಳಸ್ಕೊಳ್ಳೋ ನಿಟ್ಟಿನಲ್ಲಿ ಯಾವ ರೀತಿಯೆಲ್ಲ ಅಧ್ಯಯನ ಮಾಡಕ್ಕೆ ಶುರು ಮಾಡ್ತೀರಾ?
ಅಂದರೆ ಸರ್, ನಾನು ಒಂಥರ ಮನಸ್ಸಲ್ಲಿ ಏನೋ ಒಂಥರ ಒಂಥರ ಹುಮ್ಮಸ್ಸಾಯ್ತು ಸರ್. ನಮ್ಮ ಸ್ನೇಹಿತರೊಬ್ಬರು ಸುರೇಶ್ ಅಂತಿದ್ರು, ಸೋಗಳ್ಳಿ ಗ್ರಾಮದವರು, ಅವರು ನನ್ನ ಕ್ಲಾಸ್ಮೇಟ್. ಅವ್ನು ಕವನಗಳು ಬರಿತಾ ಇದ್ದ. ಅವ್ನು ಬರಿತಾ ಇರ್ಬೇಕಾದ್ರೆ ನಾನು ನೋಡಿದೆ ಸರ್, ಅವ್ನು ಬರಿತಾ ಇದ್ನಲ್ಲ, ಅವ್ನು ನನಗೆ ತೋರಿಸ್ದ. ಆಗ ನಾನು ಅವನಿಗೆ ಈ ಥರ ಪ್ರಾಸಗಳು ಬಳಸಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಅವ್ನಿಗೆ ಹೇಳಿದೆ. ನೀನು ಬರೀ ನೋಡೋಣ ಅಂತ ಹೇಳ್ದೆ. ಅವ್ನು ಹೇಳಿದ್ದನ್ನು ನಾನೊಂದು ಇದಾಗಿ ತಗೊಂಡೆ ಸರ್, ಬರೀತೀನಿ ನೋಡೋಣ ಅಂತೇಳಿ. ಒಂದೇ ದಿನ ಕೂತ್ಕೊಂಡು ಇಪ್ಪತ್ತು ಕವನಗಳು ಬರೆದೆ ಸರ್. ಬರಗಾಲ ಬಂದಾಗ ನೀರಿಗೆ ಗೋಳು, ಬೆಂಕಿಯೂ ಬಿದ್ದಾಗ ಮನೆಯೆಲ್ಲ ಹಾಳು, ಬೀದಿ ಪಾಲಾಯಿತು ಬಡ ಜನರ ಬಾಳು, ಕಾಡಿನ ಮರಗಳ ಜನರಿಂದ ಬೋಳು ಅಂದ್ಬಿಟ್ಟು ಈ ಥರ ಒಂದು ಬರೀ ಪ್ರಾಸಗಳನ್ನೇ ಬರೆದೆ ಸರ್. ಒಬ್ಬ ವ್ಯಕ್ತಿ ತಾನು ಬಾಲ್ಯದಿಂದ ತನ್ನ ಒಳ್ಳೆ ಗುಣಗಳನ್ನು ಬೆಳೆಸ್ಕೊಳ್ದೇನೆ ಚಟಕ್ಕೆ ದಾಸನಾಗಿ ಅಥವಾ ಒಂದು ಬ್ಯಾಡ್ ಹ್ಯಾಬಿಟ್ಗಳಿಗೆ ಅಡಿಕ್ಟ್ ಆಗಿ ಅವನ ಜೀವನ ಯಾವ ರೀತಿ ಲೈಫಲ್ಲಿ ಕೊನೆಗೆ ಎಂಡಾಗುತ್ತೆ ಅನ್ನೋದೇ ಈ ಕವನ ಮೂಲಕ ಬರೆದೆ ಸರ್. ಅದಾದಮೇಲೆ ನನ್ನ ಕನಸಿನ ಭಾರತ, ಭರತ ಮಾತೆ ಸ್ಫೂರ್ತಿದಾತೆ, ನೀನೇ ನಮಗೆ ಜೀವದಾತೆ ಅಂತ ಹೇಳ್ಬಿಟ್ಟು ಬರೆದೆ ಸರ್. ಅದು ಜಿಲ್ಲಾ ಮಟ್ಟದಲ್ಲಿ ಆಯ್ಕೆ ಆಯಿತು. ಮಾದಾಪುರ ಗ್ರಾಮದಲ್ಲಿ ಒಂದು ಕವನ ಸಂಕಲನ ಏರ್ಪಡಿಸಿದ್ರು ಸಾಹಿತ್ಯದಲ್ಲಿ, ಅದನ್ನು ಬರೆದೆ. ಅಲ್ಲಿ ಬರೆದು ಸೆಲೆಕ್ಟ್ ಆಯಿತು ಜಿಲ್ಲಾ ಮಟ್ಟದಲ್ಲಿ. ಅಲ್ಲಿಂದ ಗುರ್ಸ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ ಸರ್. ನಮ್ಮ ಪ್ರೈಮರಿ ಸ್ಕೂಲ್ ವೆಂಕಟೇಶಲ ಸರ್ ಇದ್ದರು, ಅವರಿಂದ ಗುರ್ಸ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ.
ಹಾಂ ಹಾಂ
ಅಲ್ಲಿಂದ ನನ್ನ ಕವನಗಳು ಬರಿತಾನೇ ಇದ್ದೀನಿ ಸರ್. ಈಗ ಒಂದಷ್ಟು ಸಿನಿಮಾಗಳಿಗೆ ಕೊಟ್ಟಿದ್ದೀನಿ, ಒಂದು ಆಲ್ಬಮ್ ಸಾಂಗ್ ಮಾಡಿದ್ದೀನಿ.
ಹಾಂ
ಮೆಹಬೂಬ್ ಸಾಬ್ ಇದ್ದಾರಲ್ಲ ಸರ್, ಸರಿಗಮಪ singer, ಅವ್ರ ಹತ್ರ ಓ ಮುದ್ದಾದ ಮನವೇ ಅಂತ ಹೇಳಿ ಒಂದು ಸಾಂಗ್ ಮಾಡಿದ್ದೀವಿ ಸರ್. ಅದು ಯೂಟ್ಯೂಬ್ಲಲ್ಲೇ ಇದೆ.
ಸರ್, ಅದೇ ರೀತಿ ಈಗ ತಾವು ಬಾಲ್ಯದಿಂದಲೂ ಈ ರೀತಿ ಕವನಗಳನ್ನ ಬರಲಿಕ್ಕೆ ಶುರು ಮಾಡ್ತಿದ್ರಿ. ಅವಾಗ್ಲಿಂದ ಈ ಕವನ ಬರೆಯುವಂಥದ್ದು, ತಮಗೆ ಸಾಹಿತ್ಯ ಬರೆಯುವಂಥದ್ದು ರೂಢಿಯಲ್ಲಿತ್ತು ಸರ್.
ಹೌದು.
ಈ ಗಾಯನದ ಮೇಲೆ ಒಲವು ಯಾವಾಗ ಮೂಡ್ತು ಸರ್? ಈ ಗಾಯನದಲ್ಲಿ ಯಾವ ರೀತಿ ತೊಡಗಿಸ್ಕೊಂಡ್ರಿ?
ಗಾಯನ ಅಂದರೆ ಸರ್, ಪ್ರೌಢಶಾಲೆಯಲ್ಲಿ ಇದ್ನಲ್ಲ ಸರ್, ಆಗ ಮಧ್ಯ ಮಧ್ಯೆ ಸಿನಿಮಾ ಗೀತೆಗಳು, ಭಾವಗೀತೆಗಳಲ್ಲೆಲ್ಲ ಭಾಗಿಯಾಯ್ತಿದ್ವಿ ಸರ್. ಅಷ್ಟು ಜಾಸ್ತಿ ಇಂಟ್ರೆಸ್ಟ್ ಇರಲಿಲ್ಲ ನನಗೆ ಈ ಸಿಂಗಿಂಗ್ ಮಾಡಬೇಕು ಅನ್ನೋದ್ರ ಬಗ್ಗೆ. ನಾನು ಆಗ್ತೂರು ಹುಡುಗಿ ಮದುವೆ ಆಗಿರೋದು.
ಹ್ಮ್
ನಮ್ಮ ಮಿಸಸ್ ಅವಳು ಸೈನ್ಸ್ ಓದಿದ್ದಾಳೆ, ಶ್ರೀಲಕ್ಷ್ಮಿ ಅಂತೇಳಿ. ಅಲ್ಲೇ ನಾನು ಆಕ್ತೂರಲ್ಲಿ ನಮ್ಮ ಜವಾಹರ್ ನಾಯಕರು ಪರಿಚಯ ಆದ್ರಲ್ಲ ಸರ್, ನಮ್ಮ ಮದುವೆಗೆಲ್ಲ ಅವರೇ ಆರ್ಕೆಸ್ಟ್ರಾ ಎಲ್ಲ ಮಾಡಿದ್ದು. ಅವ್ರ ಪರಿಚಯ ಆದಮೇಲೆ ನಮಗೆ ಅವರು ಮಾಮೂಲಿ ನಾನು ಸಾಹಿತ್ಯಾತ್ಮಕವಾಗಿ ಇಂಟ್ರೆಸ್ಟ್ ಇತ್ತಲ್ಲ ಸರ್. ಆಮೇಲೆ ರಾಗ ಸಂಯೋಜನೆ ಮಾಡಿ ಬರೀತಿರ್ತಕ್ಕಂಥದ್ದು. ನಾನು ಯಾವುದನ್ನೇ ಸಾಂಗ್ ಬರೆದ್ರೂ ರಾಗ ಸಂಯೋಜನೆ ಮಾಡಿ ಆ ಸ್ಪಾಟಲ್ಲಿ ಬರಿತೀನಿ. ಈಗ Janadhwani Janadhwani ಇದು ಎಲ್ಲರ ಮೆಚ್ಚಿನ ಪ್ರೀತಿ ಧ್ವನಿ ಅಂದ್ಬಿಟ್ಟು Janadhwani ಬಗ್ಗೆ ಬರ್ತಿದ್ದೀನಿ, ನಿಮ್ಗೆ ಗೊತ್ತಿದೆ ಅದು.
ಹೌದು
ಹಂಗಾಗಿ ಸ್ಪಾಟಲ್ಲೇ ಬರಿತಿರ್ತೀನಿ ರಾಗ ಸಂಯೋಜನೆ ಮಾಡಿ. ಆಗ ಅವ್ರು ನನ್ನ ಟ್ಯಾಲೆಂಟ್ ನೋಡಿದ್ರಲ್ಲ ಸರ್, ನೋಡಿದಾಗ ನನ್ನ ಜೊತೆ ಮಾತಾಡ್ತಾರೆ, ಬನ್ನಿ ಭಜನೆ ನಮ್ಮ ಜೊತೆ ಎಲ್ಲ ಸೇರ್ಕೊಂಡು ಮಾಡೋಣ ಅಂತೇಳಿ. ಆಗ ಅವ್ರ ಜೊತೆ ಭಜನೆಗಳಿಗೆ ಹೋಗೋದು, ದೇವಸ್ಥಾನಗಳಲ್ಲಿ ಭಜನೆ ಮಾಡೋದು, ಮತ್ತು ಅವ್ರ ಜೊತೆ ಪ್ರೋಗ್ರಾಮ್ಗಳು ಮಾಡೋದು, ಇಲಾಖೆ ಪ್ರೋಗ್ರಾಮಲ್ಲಿ ಭಾಗವಹಿಸೋದು. ಹಾಗಾಗಿ ಅವ್ರ ಜೊತೆ ನಮಗೆ ಅವರು ಸಹಕಾರ ನೀಡಲಾಗಿ ಪ್ರೋತ್ಸಾಹ ಮಾಡಲಾಗಿ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಬಂದೆ ಸರ್. ಈಗ ಜೊತೆಗೆ ಇರೋದು ಸರ್. ಹಾಂ
ಸರ್, ಹಾಗಿದ್ರೆ ಈಗ ಈ ರೀತಿ ತಾವು ಸಾಹಿತ್ಯವನ್ನು ಬರೋದ್ರ ಜೊತೆಗೆ ಗಾಯನದಲ್ಲಿ ತೊಡಗಿಸ್ಕೊಂಡಂಥ ಸಂದರ್ಭದಲ್ಲಿ ತಾವು ಯಾವ ಮೊದಲು ಕಾರ್ಯಕ್ರಮದಲ್ಲಿ ತಮ್ಮ ಗಾಯನ ಪ್ರತಿಭೆಯನ್ನ ವ್ಯಕ್ತಪಡಿಸ್ತೀರಾ ಸರ್?
ಹ್ಞೂ
ಅದರ ಅನುಭವ ಹೇಗಿತ್ತು?
ಅಂದರೆ ಸರ್, ಇಲಾಖೆ ಪ್ರೋಗ್ರಾಮ್ಗಳು ಕರ್ಕೊಂಡು ಹೋಗ್ತಿದ್ರು ನಮ್ಮ ಜವರ್ನಾಯಕ್ ಸರ್ ಅವರು.
ಹ್ಮ್ ಹ್ಮ್
ಅಲ್ಲಿ ಇಲಾಖೆ ಪ್ರೋಗ್ರಾಮ್ಗಳಲ್ಲಿ ಒಂದೊಂದು ಗೀತೆಗಳನ್ನ ಹಾಡೋದಕ್ಕೆ ಅವಕಾಶ ಮಾಡಿಕೊಡ್ತಿದ್ರು. ಬುಡಕಟ್ಟು ಉತ್ಸವ ಅಂತಿತ್ತು ಸರ್, ಪಿರಿಯಾಪಟ್ಟಣದಲ್ಲಿ ನಡೀತು, ಎರಡು ಸಾವಿರದ ಹದಿನಾರರಲ್ಲಿ ಏನೋ ನಡೀತು ಸರ್.
ಹಾಂ ಹ್ಮ್
ಆಗ ನಾನು ಅಲ್ಲಿ ಹೋಗಿ ಭಾಗಿಯಾಗಿದ್ದೆ ಸರ್.
ಹ್ಮ್
ಅಲ್ಲಿ ಮೊದಲೇ ವೇದಿಕೆ ಅವಕಾಶ ಮಾಡಿಕೊಟ್ಟಿದ್ದು.
ಹ್ಮ್
ಅಲ್ಲಿ ಎಲ್ಲರೂ ಕೂಡ ನಾಡಗೀತೆ ಆಡಿದ್ವಿ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಮಧ್ಯ ಮಧ್ಯೆ ಭಾವಗೀತೆ, ಭಕ್ತಿಗೀತೆಗಳು, ತತ್ವಪದಗಳು, ಅಲ್ಲೇ ಮೊದಲನೇ ವೇದಿಕೆ. ಅದಾದಮೇಲೆ ಕಂಟಿನ್ಯೂ ಆಯಿತು ಸರ್. ಮೈಸೂರು ದಸರಾದಲ್ಲಿ ಮಾಡಿದ್ದೀವಿ, ಮತ್ತು ಎಕ್ಸಿಬಿಷನಲ್ಲಿ ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಹಾಗೆ ಸುಗಮ ಸಂಗೀತಗಳು ಅಂದರೆ ದೇವಾಲಯಗಳಲ್ಲಿ, ಹಳ್ಳಿಗಳಲ್ಲಿ ಮಾಡಿಸ್ತಿರ್ತಾರೆ.
ಹಾಂ
ಸುಗಮ ಸಂಗೀತಗಳು ಸುಮಾರು ಕಡೆ ಮಾಡಿದ್ದೀವಿ, ಸಾವಿರಾರು ವೇದಿಕೆಗಳಲ್ಲಿ ಮಾಡಿದ್ದೀವಿ ಸರ್. ಈಗ
ಈ ಗಾಯನದ ಜೊತೆ ತೊಡಗಿಸ್ಕೊಂಡಂಥ ಸಂದರ್ಭದಲ್ಲಿ ತಮಗೆ ಈ ಗಾಯನದ ಬಗ್ಗೆ ಸಂಪೂರ್ಣವಾಗಿ ತಿಳಿದಿರಲಿಲ್ಲ. ಆ ಆಗ ಯಾವ ರೀತಿಯೆಲ್ಲ ಈ ಗಾಯನವನ್ನ ತರಬೇತಿ ಪಡ್ಕೋತೀರಾ ಅಥವಾ ಯಾವ್ದಾದ್ರು ಸಂಗೀತ ತರಗತಿಗೆ ಏನಾದರೂ ಸೇರ್ಕೊಳ್ತೀರಾ?
ತಿಳಿದಿರಲಿಲ್ಲ ಸರ್. ಹಾಂ, ಸಂಗೀತ ತರಗತಿ ಏನು ಮಾಡಿಲ್ಲ ಸರ್ ನಾವು.
ಹಾಂ
ಇಲ್ಲೇ ನಮ್ಮ ಜವರ್ನಾಯಕ್ ಸರ್ ಜೊತೆನೆ. ಈ ಕೊರೋನಾ ಬಂತಲ್ಲ ಸರ್, ಮನೆಯಿಂದ ಯಾರೂ ಹೊರಗಡೆ ಹೋಗಬೇಡಿ ಅಂತೇಳಿ ಅದೊಂದು ಸಾಂಗ್ ಮಾಡಿದ್ದೀವಿ ಸರ್.
ಹ್ಮ್ ಹ್ಮ್ ಹಾಂ ಹಾಂ
ಕೊರೋನಾ ಕೊರೋನಾ ಎಲ್ಲೆಲ್ಲೂ ಕೊರೋನಾ, ಜೋಪಾನವಾಗಿರೋಣ ಅಂತ ಹೇಳ್ಬಿಟ್ಟು ಮಾಡಿದ್ವಿ.
ಹಾಂ
ಅವ್ರ ಜೊತೆನೆ ಕೂತ್ಕೊಂಡು ಟ್ಯೂನ್ ಮಾಡ್ತಾ ಇದ್ದೀವಿ ಸರ್.
ಹ್ಮ್ ಹ್ಮ್
ಅವ್ರು ನಮ್ಗೆ ಹೇಳ್ಕೊಡೋರು, ಕಾರ್ಡ್ಸ್ ಕೊಡ್ತಾರೆ ಶ್ರುತಿ ಅಂತೇಳಿ, ಸಿ ಶಾರ್ಪು ಸಿ ಈ ಥರ ಇರ್ತದೆ.
ಹ್ಮ್
ಅದರಲ್ಲೂ ಕೆಲವೊಂದು ಸಣ್ಣ ಪುಟ್ಟ ತಿಳ್ಕೊಂಡಿದ್ದೀವಿ ಸರ್, ಪರಿಪೂರ್ಣವಾಗಿ ಗೊತ್ತಿಲ್ಲ. ನಮ್ಮ ಜವರ್ನಾಯಕ್ ಸರ್ ತಿಳ್ಕೊಂಡಿರೋದ್ರಲ್ಲಿ ಹೇಳ್ಕೊಡ್ತಾರೆ. ಅದರಲ್ಲಿ ನಾವು ಈ ಥರ ಶ್ರುತಿಲಿ ಆಡಬೇಕು, ಈ ಸಾಂಗ್ ಇಷ್ಟರಲ್ಲಿ ಇರ್ತದೆ ಅಂತೇಳಿ ಇಷ್ಟೇ ಟೆಂಪೋ ಅಂತ ಮಾಡಿರ್ತಾರೆ ಸರ್.
ಹ್ಮ್ ಹ್ಮ್
ನನಗೆ ಈ ಮ್ಯೂಸಿಕ್ಕೆಲ್ಲ ಸ್ಟುಡಿಯೋದಲ್ಲಿ ಹೋಗಿರೋದ್ರಿಂದ ಸರ್ ಅಲ್ಲಿ ಮಾಡಿರ್ತಾರೆ ಸರ್, ಇಷ್ಟೇ ಟೆಂಪೋಲ್ ಮಾಡಬೇಕು, ಇಷ್ಟೇ ಶ್ರುತಿಲಿ ಮಾಡಬೇಕು ಅಂತ ಇರುತ್ತೆ ಸರ್. ಜಾಸ್ತಿ ಮಾಡಿದ್ರೂ ಅದು ಚೆನ್ನಾಗಿರಲ್ಲ ಸಾಂಗು, ಸ್ಟ್ಯಾಂಡರ್ಡಾಗೆ ಮಾಡ್ಬೇಕಂತ ಇರ್ತದೆ.
ಹೌದು
ಹಾಗಾಗಿ ನಮಗೆ ಅದನ್ನು ನೋಡಿದಾಗ ಒಂದು ಅನುಭವ ಸರ್ ಅಷ್ಟೇ.
ಸರ್, ಹಾಗಿದ್ರೆ ತಮ್ಮ ಮಾತುಗಳನ್ನು ಕೇಳ್ತಾ ಇರೋದು ನಮ್ಮ ಕೇಳುಗರಿಗೋಸ್ಕರ ಹಾಗೂ ನಮ್ಮ Janadhwani ಗೋಸ್ಕರ ತಮ್ಮ ಗಾಯನದ ಒಂದು ಸಣ್ಣ ತುಣುಕನ್ನು ವ್ಯಕ್ತಪಡಿಸ್ಬೋದಾ ಸರ್?
ಹ್ಞೂ ಖಂಡಿತ ಸರ್, ಒಂದು ಪತ್ತೋ ಪದ ಆಡ್ತೀನಿ ಸರ್.
ಹಾಂ.
ಏನು ಬಲ್ಲರಯ್ಯ ಶಿವನೇ ಜ್ಞಾನವೆಂಬುದಾ, ಜ್ಞಾನ ಭಕ್ತಿ ಮಾರ್ಗ ತೋರೋ ಒಂದೇ ದೊಡ್ಡದ, ಈ ಜ್ಞಾನ ಭಕ್ತಿ ಮಾರ್ಗ ತೋರೋ ಒಂದೇ ದೊಡ್ಡದ, ಈ ಸ್ನಾನ ಮೌನ ಜಪಗಳೆಲ್ಲವೂ ನಿಮ್ಮೊಳಗಿರುವುದು, ಈ ಆನ ಚರ್ಮ ಒದ್ದವ್ರಿಗೆಂದು ಮನಸ್ಸಿಗೆ ಬಾರದು, ಆನ ಚರ್ಮ ಒದ್ದವ್ರಿಗೆಂದು ಮನಸ್ಸಿಗೆ ಬಾರದು, ಏನು ಬಲ್ಲರಯ್ಯ ಶಿವನೇ ಜ್ಞಾನವೆಂಬುದಾ, ಜ್ಞಾನ ಭಕ್ತಿ ಮಾರ್ಗ ತೋರೋ ಒಂದೇ ದೊಡ್ಡದ, ಈ ಜ್ಞಾನ ಭಕ್ತಿ ಮಾರ್ಗ ತೋರೋ ಒಂದೇ ದೊಡ್ಡದ, ಈ ಅಂತಿಯೊಳಗೆ ವಂಚನೆಯ ಮಾಡಬಾರದು, ನೀ ಲಂಚ ತಿನ್ನ ನ್ಯಾಯಕ್ಕಾದರೂ ಹೋಗಬಾರದು, ಲಂಚ ತಿನ್ನ ನ್ಯಾಯಕ್ಕಾದರೂ ಹೋಗಬಾರದು, ಏನು ಬಲ್ಲರಯ್ಯ ಶಿವನೇ ಜ್ಞಾನವೆಂಬುದಾ, ಜ್ಞಾನ ಭಕ್ತಿ ಮಾರ್ಗ ತೋರೋ ಒಂದೇ ದೊಡ್ಡದ, ಈ ಜ್ಞಾನ ಭಕ್ತಿ ಮಾರ್ಗ ತೋರೋ ಒಂದೇ ದೊಡ್ಡದ.
ಅಂದರೆ ನಾವು ಯಾವುದೇ ನ್ಯಾಯಕ್ಕೆ ಹೋದ್ರೂ ಕೂಡ ಯಾವುದೇ ಅಂತಿ ಒಳಗಡೆ ಅಂದರೆ ಪಂಕ್ತಿಲಿ ಊಟ ಕೂತ್ಕೋತೀವಲ್ಲ ಸರ್, ಅಲ್ಲಿ ವಂಚನೆ ಮಾಡಬಾರ್ದಂತೆ, ಎಲ್ಲ ಸರಿ ಸಮರು ಅಂತ.
ಹ್ಮ್ ಹಾಂ ಹ್ಮ್
ಈ ಅದರ ತತ್ವ ಏನಂದರೆ sir, we are all equal in this world ಅಂತ ಸರ್.
equal.
ನಾವು ಮನುಷ್ಯರಾಗಿ ಜನ್ಮ ಪಡೆದಿದ್ದೀವಿ, ನಾವೆಲ್ಲರೂ ಕೂಡ ಒಂದೇ ತಾಯಿ ಮಕ್ಕಳು, ನಾವು ಭಾರತಾಂಬೆ ಮಕ್ಕಳು, ಇಷ್ಟೇ ಇದರ ಅರ್ಥ ಸರ್.
ಹ್ಮ್ ಹ್ಮ್ ಹಾಂ
ಏನಂದರೆ ನಾವು ಇಂಥ ಮನುಷ್ಯನಾಗಿ ಹುಟ್ಟಿದ ಮೇಲೆ ಇಂಥ ಜಾತಿಯಾಗಲಿ, ಇಂಥ ಕುಲದಲ್ಲಾಗಲಿ, ಇಂಥ ತಾಯಿ ಹೊಟ್ಟೆಲಿ ಹುಡ್ತೀವಿ ಅಂತ ಯಾರೂ ಕೇಳ್ಕೊಂಬರೋದಿಲ್ಲ.
ಹಾಂ ಹ್ಮ್ ಹ್ಮ್
ಆದರೆ ನಾವು ಒಬ್ಬ ಮನುಷ್ಯನಾಗಿ ಹುಟ್ಟಿರ್ತೀವಿ, ಮನುಷ್ಯನಾಗಿ ಮಾನವೀಯತೆ ಮೌಲ್ಯಗಳನ್ನು ಬೆಳೆಸ್ಕೊಂಡು ನಾವೆಲ್ಲರೂ ಒಂದೇ ಅನ್ನೋ ಭಾವನೆಯಲ್ಲಿ ಬದುಕಬೇಕು ಅನ್ನೋದು ಈ ಸಾಂಗ್ನ ಅರ್ಥ ಸರ್.
ಹಾಂ ಹೌದು. ಹ್ಮ್ ಬಹಳ ಸಂತೋಷ ಸರ್, ಸಮಾನತೆಯ ಸಂದೇಶವನ್ನ ಸಾರುವಂತ ಒಂದು ತತ್ವ ಪದವನ್ನ ನಮ್ಮ ಕೇಳುಗರಿಗೋಸ್ಕರ ವ್ಯಕ್ತಪಡಿಸಿದ್ದಕ್ಕೆ ಸರ್.
ಹೌದು ಸರ್.
ಅದೇ ರೀತಿ ಈಗ ತಾವು ಏನು ಪ್ರೌಢಶಾಲೆ ಹಂತದಲ್ಲಿ ಈ ಗಾಯನಕ್ಕೆ ತಾವು ಕಾಲಿಡ್ತೀರಾ, ತದನಂತರ ತಾವು ವೈವಾಹಿಕ ಜೀವನಕ್ಕೆ ಕಾಲಿಟ್ಟ ನಂತರ ಆ ತಮ್ಮ ಸಾಹಿತ್ಯ ಅಭಿರುಚಿಯನ್ನ ಗಮನಿಸಿದಂತ ಆಕ್ತೂರು ಡಾಕ್ಟರ್ ಜವರ್ನಾಯಕ್ ಅವರು ತಮ್ಮನ್ನ ಅವರ ತಂಡದ ಜೊತೆ ಸೇರಿಸ್ಕೊಂಡು ವಿವಿಧ ರೀತಿಯ ಹರಿಕತೆ ಕಾರ್ಯಕ್ರಮಗಳಾಗಿರ್ಬೋದು, ಭಜನಾ ಕಾರ್ಯಕ್ರಮಗಳಿಗೆ ತಮ್ಮನ್ನ ಜೊತೆಗೆ ಕರ್ಕೊಂಡೋಗಿ ಹಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಂದರ್ಭದಲ್ಲಿ ತಾವು ಹಾಡುಗಾರಿಕೆಯಲ್ಲಿ ತೊಡಸ್ಕೊಂಡು ಬರ್ತಾ ಪ್ರಸ್ತುತವಾಗಿಯೂ ಯಾವ ಯಾವ ವಿಶೇಷ ಕಾರ್ಯಕ್ರಮಗಳಲ್ಲಿ ಈ ತಮ್ಮ ಗಾಯನ ಪ್ರತಿಭೆಯನ್ನ ವ್ಯಕ್ತಪಡಿಸ್ತಾ ಬರ್ತಾ ಇದ್ದೀರಾ ಸರ್?
ಹ್ಞೂ ಹೌದು ಹೌದು ನಾವು ಬುಡಕಟ್ಟು ಉತ್ಸವದಲ್ಲಿ ಮಾಡಿದ್ದೀವಿ ಸರ್, ದರಗೆ ದೊಡ್ಡವರ ಉತ್ಸವ, ಹಾಗೆಯೇ ಮತ್ತು ಮೈಸೂರು ದಸರಾದಲ್ಲಿ ಮಾಡಿದ್ದೀವಿ ಸರ್, ನಾಡಹಬ್ಬದಲ್ಲಿ ಗಾನಭಾರತಿ ಮಂಟಪ ಅಂತಿದೆ ಅಲ್ಲಿ ಮಾಡಿದ್ದೀವಿ, ಕಾಳಿಂಗರಾವ್ ಮಂಟಪ ಅಂತಿದೆ ಎಕ್ಸಿಬಿಷನಲ್ಲಿ ಅಲ್ಲಿ ಮಾಡಿದ್ದೀವಿ ಸರ್.
ಹ್ಮ್ ಹ್ಮ್ ಹಾ ಹ್ಮ್
ಸಾವಿರಾರು ಹರಿಕತೆ ಪ್ರೋಗ್ರಾಮ್ಗಳು ಮಾಡಿದ್ದೀವಿ.
ಹಾ ಹ್ಮ್ ಹ್ಮ್ ಹ್ಮ್
ಹಾಗೆ ಸುಗಮ ಸಂಗೀತಗಳು ದೇವಸ್ಥಾನಗಳಲ್ಲಿ, ಹಾಗೆ ಒಂದು ಸಾವಿರಾರು ಆರ್ಕೆಸ್ಟ್ರಾಗಳು ಮಾಡಿದ್ದೀವಿ ಸರ್.
ಹ್ಮ್
ಸುಮಾರು ಒಂದು ಏಳು ಎಂಟು ವರ್ಷಗಳಿಂದ ಸತತವಾಗಿ ಪ್ರತಿನಿತ್ಯಗಳು ಇರ್ತದೆ ಸರ್ ಪ್ರೋಗ್ರಾಮ್, ಹರಿಕತೆ, ಆರ್ಕೆಸ್ಟ್ರಾ, ಸುಗಮ ಸಂಗೀತಗಳು, ಇಲಾಖೆ ಕಾರ್ಯಕ್ರಮಗಳು ಎಲ್ಲ ಕಡೆನೂ ಹೋಗ್ತಿರ್ತೀವಿ ಸರ್.
ಹಾ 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 ಸರ್, ಹಾಗಿದ್ರೆ ಈಗ ಹಬ್ಬ ಹರಿದಿನಗಳಲ್ಲಾಗಿರ್ಬೋದು, ಕೆಲವೊಂದು ನಾಡ ಹಬ್ಬಗಳಲ್ಲಾಗಿರ್ಬೋದು, ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸಂದರ್ಭದಲ್ಲಿ ಅಲ್ಲಿ ಕಾರ್ಯಕ್ರಮವನ್ನು ವೀಕ್ಷಿಸಿದಂತಹ ವೀಕ್ಷಕರು ತಮ್ಮ ಜೊತೆ ಏನಾದರೂ ತಮ್ಮ ಪ್ರತಿಭೆಯ ಕುರಿತು ಏನಾದರೂ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದುಂಟ?
ಹೌದು ಸರ್, ಖಂಡಿತ ಸರ್. ದೊಡ್ಡ ದೊಡ್ಡ ವ್ಯಕ್ತಿಗಳು ಸರ್, ಶ್ರೀ ಶ್ರೀ ಎಸ್ ಅಂತಿದಾರಲ್ಲ ಸರ್ singer, ಅವ್ರು ದಸರಾದಲ್ಲಿ ಪ್ರೋಗ್ರಾಮ್ ಮಾಡಿದ್ವಿ ಸರ್.
ಹಾಂ ಹಾಂ ಹ್ಞೂ ಹ್ಞೂ
ಮಾಡಿದಾಗ ಭಾಳ ಅಪ್ರಿಷಿಯೇಟ್ ಮಾಡಿದ್ರು, ಅವಕಾಶಗಳು ಕೊಡೋಣ ಅಂತೇಳಿ.
ಹಾಂ ಹ್ಞೂ ಹ್ಞೂ
ಅಂತಂದರೆ ಸಿನಿಮಾ ರಂಗದಲ್ಲಿ ಅವಕಾಶಗಳು ಸಿಕ್ಕಿದೆ ಸರ್, ಸುಮಾರು ಕಡೆ ಸಾಹಿತ್ಯ ಬರೀತಕ್ಕಂಥದ್ದು.
ಹಾಂ ಹ್ಞೂ ಹ್ಞೂ
ಅಂದರೆ ಅದಕ್ಕೆಲ್ಲ ಸ್ವಲ್ಪ ಕಾಲಾವಧಿ ಬೇಕಾಗುತ್ತೆ ಸರ್, ದಿಢೀರ್ನೆ ನಮಗೆ ಇದು ಮಾಡಲ್ಲ ಸರ್.
ಹ್ಞೂ ಹಾಂ
ಹಾಗಾಗಿ ಸಿನಿಮಾ ರಂಗದಲ್ಲಿ ಬರೀ ಸುಮಾರು ಸಾಹಿತ್ಯಗಳು ಬರೆದಿದ್ದೀನಿ ಸರ್, ಸುಮಾರು ಅವಕಾಶಗಳು ಕೊಟ್ಟಿದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ
ನಮ್ಮದೇ ಬ್ಯಾನರ್ನಲ್ಲಿ ನಮ್ಮ ಮಣಿ ಸರ್ ಅಂತಿದ್ದಾರೆ, ಗೋಪಾಲ್ಪುರದವರು, ಗುಂಡ್ಲುಪೇಟೆ ತಾಲೂಕು, ಅವ್ರ ಜೊತೆ ಸೇರಿ ಒಂದು ಆಲ್ಬಮ್ ಸಾಂಗ್ ಮಾಡಿದ್ವಿ, ಓ ಮುದ್ದಾದ ಮನವಿ ಅಂತೇಳಿ.
ಹ್ಞೂ ಹ್ಞೂ
ಅದು ಲಾಸ್ಟ್ ಇಯರ್ ಬಿಡುಗಡೆ ಆಯಿತು.
ಹ್ಞೂ
ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಸರ್. ಇನ್ನು ಸಾವಿರಾರು ಸಾಹಿತ್ಯಗಳಿದೆ ನನ್ನ ಹತ್ರ, ಪ್ರಕೃತಿ ಮಾತೆ ಬಗ್ಗೆ, ನಮ್ಮ ದೇಶದ ಬಗ್ಗೆ, ಯೋಧರ ಬಗ್ಗೆ, ಮತ್ತು ಹೆಣ್ಣಿನ ಬಗ್ಗೆ. ಎಲ್ಲ ಕಡೆ ವಿಶೇಷವಾಗಿ ಸರ್ ಹೆಣ್ಣು ಮಕ್ಕಳನ್ನು ದೇವತೆ ಅಂತೇಳಿ ನಮ್ಮ ಭಾರತ ದೇಶದಲ್ಲಿ, ನಮ್ಮ ಸಾಂಸ್ಕೃತಿಕ ಒಂದು ದೇಶ, ನಮ್ಮ ಎಲ್ಲ ವೈ ವಿವಿಧ ಭಾಷೆಗಳು, ವಿವಿಧ ರೀತಿಯ ಜನರಿರ್ತಕ್ಕಂಥ ನಮ್ಮ ದೇಶದಲ್ಲಿ ಆ ವೈವಿಧ್ಯತೆಯಲ್ಲಿ ಏಕತೆ, ನಾನಾ ಥರ ಆಚಾರ ವಿಚಾರಗಳಿದೆ.
ದೇಶದಲ್ಲಿ ಹೌದು. ಹೌದು, ಇಲ್ಲಿ ಏಕತೆ.
ಆದರೂ ನಮ್ಮ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಭಾರತೀಯ ಮೂಲದ ಪ್ರತಿಯೊಂದು ಹೆಣ್ಣು ಮಕ್ಕಳನ್ನು ಕೂಡ ವಿಶೇಷವಾದಂಥ ದೇವರ ಸ್ಥಾನದಲ್ಲಿ ನಾವು ಇಟ್ಟು ಪೂಜೆ ಮಾಡ್ತೀವಿ.
ಹ್ಮ್ ಹ್ಮ್ ಹೌದು.
ಹಾಗಾಗಿ ಸರ್, ಈಗ ಇತ್ತೀಚಿನ ದಿನಗಳೇನಾಗಿದೆ ಅಂದರೆ ಅಷ್ಟು ಕೆಟ್ಟ ಪ್ರಪಂಚ ಆಗಿದೆ, ಅತ್ಯಾಚಾರಗಳು ಅನಾಚಾರಗಳು ನಡೀತಾ ಇದೆ.
ಹ್ಮ್ ಹ್ಮ್
ಹಾಗಾಗಿ ಅದನ್ನು ಒಂದು ನೋಡಿದಾಗ ಸರ್, ಒಂದು ಚಿಕ್ಕದೊಂದು ಸಾಹಿತ್ಯ ಬರೆದಿದ್ದೀನಿ ಸರ್.
ಹ್ಮ್ ಹ್ಮ್
ಅದು ಹೆಣ್ಣು ಅಂದರೆ ಕಣ್ಣು ಕಾಣೋ ದೇವತೆ, ಈ ದೇವತೆ ಮೇಲೆ ಅತ್ಯಾಚಾರ ಯಾಕೆ ಅಂದ್ಬಿಟ್ಟು ಬರ್ದಿದ್ದೀನಿ ಸರ್.
ಹ್ಮ್
ಅದೊಂದು ಎರಡು ಲೈನ್ ಆಡ್ತೀನಿ ಸರ್.
ಖಂಡಿತ ಸರ್.
ಹೆಣ್ಣು ಅಂದರೆ ಕಣ್ಣು ಕಾಣೋ ದೇವತೆ, ಆ ದೇವತೆ ಮೇಲೆ ಅತ್ಯಾಚಾರ ಯಾಕೆ? ಮಕ್ಕಳು ಅಂದರೆ ದೇವ್ರಿಗಿಂತ ಗ್ರೇಟು, ಆ ಮಕ್ಕಳ ಮೇಲೂ ಕಾಮುದ್ ಕಣ್ಣು ಯಾಕೆ? ಉಸಿರು ಕೊಡೋ ದೇವತೆಯ ಉಸಿರು ನಿಲ್ಸೋದ್ಯಾಕಣ್ಣ, ಇಂಥ ಬಾಳು ಬದುಕೋದ್ಕಿಂತ ಸಾಯದ್ ವಾಸಿ ಕಾಣಣ್ಣ. ಕೈಯ ಮುಗ್ದು ಕೇಳ್ತೀನಿ ಕಾಪಾಡಿ ಹೆಣ್ಣ, ನಮ್ಮ ಬಾಳಿನ ಕಣ್ಣ, ನಮ್ಮ ಬಾಳಿನ ಕಣ್ಣ, ನಮ್ಮ ಬಾಳಿನ ಕಣ್ಣ, ನಮ್ಮ ಬಾಳಿನ ಕಣ್ಣ. ಹೆಣ್ಣು ಅಂದ್ರೆ ಕಣ್ಣು ಕಾಣೋ ದೇವತೆ, ಆ ದೇವತೆ ಮೇಲೆ ಅತ್ಯಾಚಾರ ಯಾಕೆ?
ಅದೇ ರೀತಿ ಸರ್, ಕೆಲವೊಂದು ಸಿನಿಮಾಗಳಿಗೂ ಸಿನಿಮಾ ಹಾಡುಗಳಿಗೂ ತಾವು ಸಾಹಿತ್ಯವನ್ನು ಬರೆದುಂಟು, ಕೆಲವೊಂದು ಆಲ್ಬಮ್ ಸಾಂಗ್ಗಳಿಗೂ ಸಾಹಿತ್ಯವನ್ನು ಬರೆದಿದ್ದುಂಟು.
ಹೌದು, ಹೌದು ಸರ್.
ಅವುಗಳ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಅಂದರೆ ಅಂತರ್ಗತ ಅಂತೇಳಿ ಸರ್, ಅದೊಂದು ಮೂವಿಗೆ ಬರ್ದಿದ್ದೀನಿ ಸರ್.
ಹ್ಮ್ ಹ್ಮ್ ಹಾಂ
ಮತ್ತು ಅನುಬಂಧ ಅಂತೇಳಿ ಅದೊಂದು ಮೂವಿಗೆ ಬರ್ಕೊಟ್ಟಿದ್ದೀನಿ. ಒಂದಷ್ಟು ಹೊಸ ಪ್ರಾಡಕ್ಟು, ಹೊಸ ಸಿನಿಮಾಗಳು, ಹೊಸ ಮಾತುಕತೆಯಾಗಿ ಮೈಸೂರಲ್ಲಿ ಅತಿಶಯ್ ಜೈನ್ ಅಂತಿದ್ದಾರೆ ಸರ್, singer ಸರಿಗಮಪ singer ಜೊತೆಗೆ ಮ್ಯೂಸಿಕ್ ಡೈರೆಕ್ಟ್ರು, ಅವ್ರಿಗೆ ಎರಡು ಸಿನಿಮಾಗಳು ಬರ್ಕೊಟ್ಟಿದ್ದೀನಿ ಸರ್.
ಹಾಂ
ಟಪಂಗುಚಿ ಸಾಂಗು, ಹಾಗೆ ಅದರ ಜೊತೆಗೆ ಲವ್ ಸಾಂಗ್ಗಳು ಬರ್ಕೊಟ್ಟಿದ್ದೀನಿ. ಇನ್ನು ಬೆಂಗಳೂರಲ್ಲಿ ಇವರಿದ್ದಾರೆ ಯಾರು, ಪವನ್ ಪಾರ್ಥ ಅಂತೇಳಿ, ಅವ್ರ ಜೊತೆ ಮುದ್ದಾದ ಮನವೇ ಅಂತೇಳಿ ಆಲ್ಬಮ್ ಸಾಂಗ್ ಮಾಡಿದ್ವಿ, ಮೆಹಬೂಬ್ ಸಾಬ್ ಹತ್ರ ಆಡಿಸ್ತೀವಿ.
ಹಾಂ ಹ್ಮ್ ಹ್ಮ್
ಅದಾದಮೇಲೆ ಇನ್ನೊಬ್ರು ಸರ್ ಇದ್ದಾರೆ, ನಂಜುಂಡಿ ಸರ್ ಅಂತಿದ್ದಾರೆ ಡೈರೆಕ್ಟ್ರು, ಅವ್ರ ಜೊತೆ ಪ್ರಾಜೆಕ್ಟಲ್ಲಿ ಮಾಡಿದ್ದೀವಿ ಸರ್. ಈಗ ಹೊಸ ಹೊಸ ಸಿನಿಮಾಗಳಿಗೆಲ್ಲ ಬರ್ಕೊಡಿ ಅಂತ ಹೇಳ್ತಾರೆ ಸರ್, ಬರ್ಕೊಟ್ಟಿದ್ದೀನಿ.
ಹಾಂ ಹಾಂ
ಹಾಗೆ ಒಂದು ನಮ್ಮ ಸುದೀಪ್ ಸರ್ ಬಗ್ಗೆ ಒಂದು ಇಪ್ಪತ್ತೈದು ಸಾಂಗ್ ಬರ್ದಿದ್ದೀನಿ ಸರ್. ಅದನ್ನ ತಲುಪಿಸೋ ಪ್ರಯತ್ನ ಮಾಡಿದೆ ಸರ್, ಬಟ್ ಆದರೆ ಕಾರಣಾಂತರಗಳಿಂದ ತಲುಪ್ಸೋಕ್ಕಾಗಿಲ್ಲ.
ಸರ್, ಹಾಗಿದ್ರೆ ತಾವು ಈ ರೀತಿಯೆಲ್ಲ ಏನು ಬಾಲ್ಯದಿಂದಲೂ ಕವನಗಳನ್ನು ಬರೆಯೋದ್ರಿಂದ ಶುರು ಮಾಡಿ ಪ್ರಸ್ತುತ ಹಲವಾರು ವಿವಿಧ ರೀತಿಯ ವಿಶೇಷ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ತಮ್ಮ ಕಲಾ ಪ್ರತಿಭೆಯನ್ನು ವ್ಯಕ್ತಪಡಿಸೋದ್ರ ಜೊತೆಗೆ ಸಿನಿಮಾ ಹಾಗೂ ಆಲ್ಬಮ್ ಸಾಂಗ್ಗಳಿಗೆ ಸಾಹಿತ್ಯವನ್ನು ಬರೆದ್ರ ಜೊತೆಗೆ ತಮ್ಮನ್ನು ತಾವು ಈ ಕಲಾಕ್ಷೇತ್ರದಲ್ಲಿ ತೊಡಗಿಸ್ಕೊಳ್ತಾ ಬರ್ತಾ ಇರೋದಕ್ಕೆ ತಮ್ಮ ಕುಟುಂಬದವರ ಸಹಕಾರ ಹೇಗಿದೆ ಸರ್?
ಹ್ಞೂ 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 ಹಾಂ ಖಂಡಿತ ಸರ್, ತುಂಬ ಸಹಕಾರ ಇದೆ.
ಹ್ಮ್
ನಮ್ಮ ಅಣ್ಣ ಇದ್ದರು ಸರ್, ನಮ್ಮ ಅಣ್ಣ ಇದ್ದಾಗ ಭಾಳ ಸಹಕಾರ ಮಾಡ್ತಿದ್ರು. ನಾನು ಏನು ಕೇಳಿದ್ರು ತಗೊಡೋರು, ಚೆನ್ನಾಗಿ ಓದು ತಮ್ಮಯ್ಯ ಅಂತೇಳಿ ಅಷ್ಟು ಸಪೋರ್ಟ್ ಮಾಡ್ತಿದ್ರು.
ಹ್ಮ್ ಹ್ಮ್
ಈಗ ನಮ್ಮ ತಾಯಿ ಇದ್ದಾರೆ ಸರ್, ಜೊತೆಗೆ ನಮ್ಮ ಮಿಸ್ಸಸ್ ಇದ್ದಾರೆ ಸರ್, ಅವರೇ ನಮ್ಮ ಸ್ಫೂರ್ತಿ.
ಹ್ಮ್ ಹ್ಮ್
ಹೇಳ್ತಿರ್ತಾರೆ. ನಾವೇನಾದ್ರು ಬರೆದ್ರೂ ಕೂಡ ಈ ಥರ ಬರೀ ಈ ಥರ ಬರೀ ಅಂತ ಹೇಳ್ತಿರ್ತಾರೆ. ಏನಾದ್ರು ಅವ್ರಿಗೆ ವ್ಯತ್ಯಾಸಗಳು ಕಂಡಾಗ ಹೇಳ್ತಿರ್ತಾರೆ. ಹಲವಾರು ಗೀತೆಗಳು ಬರ್ತೀವಿ, ಎಲ್ಲ ಥರನೂ ಬರ್ತೀವಿ ಸರ್. ದೇವ್ರ ಗೀತೆಗಳಾಗಿರ್ಬೋದು, ಮತ್ತು ನಮ್ಮ ದೇಶದ ಸಂಬಂಧಪಟ್ಟಾಗೆ, ಮತ್ತು ಪ್ರಕೃತಿಗೆ ಸಂಬಂಧಪಟ್ಟಾಗೆ ಎಲ್ಲ ಥರ ಬರ್ದಿದ್ದೀನಿ ಸರ್.
ಕುಟುಂಬದ ಸಹಕಾರನೇ ತಾವು ಈ ಹಂತಕ್ಕೆ ಬರಲಿಕ್ಕೆ ಸಾಕಷ್ಟು ಕಾರಣ ಆಗಿದೆ.
ಖಂಡಿತ ಖಂಡಿತ ಸರ್, ಹೌದು ಹೌದು ಸರ್, ಖಂಡಿತ
ಸರ್. ಹಾಗಿದ್ರೆ ತಮ್ಮ ಈ ಕಲಾ ಸೇವೆ ಹಾಗೂ ಕಲಾ ಪ್ರತಿಭೆಯನ್ನು ಗುರುತಿಸಿ ತಮಗೆ ಎರಡ್ ಸಾವಿರದ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಕರ್ನಾಟಕ ಕಲಾರತ್ನ ರಾಜ್ಯ ಪ್ರಶಸ್ತಿಯನ್ನು ತಮಗೆ ನೀಡಿ ಗೌರವಿಸಲಾಯಿತು ಸರ್. ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಿದಂಥ ಕುರಿತು, ಆ ಕಾರ್ಯಕ್ರಮದ ಕುರಿತು ತಮ್ಮ ಅನುಭವನ ಹಂಚ್ಕೊಳ್ಳಿ ಸರ್.
ಹೌದು ಸರ್. ಹಾಂ, ಭಾಳ ಖುಷಿ ಆಯಿತು ಸರ್. ನಮ್ಗೆ ಇಷ್ಟು ವರ್ಷಕ್ಕೆ ನಾವು ಏನು ಕಲೆ ಸೇವೆಯಲ್ಲಿದ್ದೀವಿ, ಕಲೆಯಲ್ಲಿದ್ದೀವಿ ಅನ್ನೋದಕ್ಕೆ ನಮಗೆ ಒಂದು ಗುರುತು, ಐಡೆಂಟಿಟಿ ಇರಬೇಕಲ್ಲ ಸರ್. ಪ್ರತಿಯೊಬ್ಬರಿಗೂ ಏನಾದ್ರು ಒಂದು ಕ್ರೀಡೆಯಲ್ಲಾಗಲಿ ಭಾಗವಹಿಸ್ತೀನಿ ಅಂದಾಗ ಅವ್ರಿಗೆ ಗೆದ್ದಾಗ ಒಂದು ಪ್ರೈಜ್ ಇರುತ್ತೆ, ಆ ಸಾಕ್ಷ್ಯ ಉಳ್ಕೊಳ್ಳುತ್ತೆ ನಾವಿಲ್ಲ ಅಂದ್ರೂ ಕೂಡ. ಇದು ಅದೇ ಥರ ಸರ್. ಭಾಳ ಖುಷಿ ಆಯಿತು ನಮಗೆ. ಇಷ್ಟು ಒಂದು ನಮ್ಗೆ ಒಂದು ಮೂವತ್ತೆರಡು ವರ್ಷ ಆಗಿದೆ ಸರ್. ಒಂದು ನಮ್ಮ ಚಿಕ್ಕ ವಯಸ್ಸಿಗೆ ಸಿಕ್ಕಿದ್ದು ನಮ್ಗೆ ತುಂಬ ಸಂತೋಷ ಆಯಿತು ಸರ್. ಇದಕ್ಕೆ ಆ ಮೂಲ ಕಾರಣಭೂತರು ಅಂದ್ರೆ ನಮ್ಮ ಆತ್ಮೀಯ ಸಹೋದರರಾಗಿರ್ತಕ್ಕಂಥ ಗುರುಗಳಾಗಿರ್ತಕ್ಕಂಥ ನಮ್ಮ ಪಿ ಜವರ್ನಾಯಕ್ ಸರ್, ಹಾಗೆ ಇನ್ನೊಬ್ಬರು ನನ್ನ ಆತ್ಮೀಯ ಸಹೋದರರು, ನನ್ನ ಹಿತೈಷಿಗಳು ಪ್ರಭಾಕರ್ ಪಿ ಸರ್, ಅವರು ಕೂಡ ಕಲಾವಿದರು, ನಿಮ್ಗೆ ಗೊತ್ತಿದೆ ಸರ್ ಅವ್ರನ್ನು ಕೂಡ.
ಹೌದು.
ಅವರಿಬ್ಬರು ಬಹಳ ಸಹಕಾರ ಜೊತೆಗೆ ನೀಡ್ಕೊಂಬಂದರು, ಪ್ರೋತ್ಸಾಹ ಮಾಡ್ಕೊಂಡು ಅವರು ನಮ್ಮ ಹೆಸರನ್ನ ನೋಂದಣಿ ಮಾಡಿ ಇವನು ಒಳ್ಳೆ ಕಲಾವಿದ, ಸಾಹಿತ್ಯ ಬರೀತಾನೆ, ಹಾಗೆಯೇ ಒಂದು ಸಂಗೀತಾತ್ಮಕವಾಗಿ ನಮ್ಮ ಜೊತೆ ಇದ್ದಾನೆ ಅಂತೇಳಿ ಸುಮಾರು ವೇದಿಕೆಗಳಲ್ಲಿ ನಮ್ಮ ಪ್ರತಿಭೆಯನ್ನು ಗುರುತಿಸಿ ಇವ್ರು ಕಸ್ತೂರಿ ಚಂದ್ರು ಅಂತಿದ್ದಾರೆ ಸರ್, ಕರ್ನಾಟಕ ಅಕಾಡೆಮಿ ಅಂತಿದೆ, ಅಲ್ಲಿ ಅವ್ರಿಗೆ ಇದು ಮಾಡಿ ಅಲ್ಲಿ ಅವರು ನಮ್ಮ ದಾಖಲಾತಿಗಳೆಲ್ಲ ನೋಡಿದಾಗ ಒಳ್ಳೆ ಕಲೆ ಇದೆ ಅಂತೇಳಿ ಅವ್ರು ಗುರುತಿಸಿ ನಮಗೆ ಒಂದು ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ರು ಸರ್.
ಹ್ಮ್ ಹ್ಮ್ ಹಾಂ
ರಂಗಾಚಾರ್ಲು ಭವನ ಅಂತೇಳಿ ಮೈಸೂರಲ್ಲಿ, ಆ ಟೌನ್ ಹಾಲಲ್ಲಿ ಅಲ್ಲಿ ನಮ್ಗೆ ಪ್ರಶಸ್ತಿ ಪ್ರದಾನ ಮಾಡಿದ್ರು ಸರ್.
ಹಾಂ ಈ ತಮಗೆ ಈ ಕರ್ನಾಟಕ ಕಲಾರತ್ನ ಪ್ರಶಸ್ತಿ ಬಂದಿದ್ದಕ್ಕೆ ನಮ್ಮ Janadhwani ಪರವಾಗಿ ಹಾಗೂ ತಾಲೂಕಿನ ಜನತೆಯ ಪರವಾಗಿ ಮತ್ತೊಮ್ಮೆ ಅಭಿನಂದನೆಗಳು ತಿಳಿಸೋದಕ್ಕೆ ಇಷ್ಟಪಡ್ತೀವಿ ಸರ್.
ತುಂಬ ಹೃದಯ ಧನ್ಯವಾದಗಳು ಸರ್. ನಮಗೆ ಈ ನಮ್ಮ ತಾಲೂಕಲ್ಲಿ ಆಗಿರ್ಬೋದು ಸರ್, ಎಲ್ಲ ಕಡೆ ಒಳ್ಳೆ ಸ್ನೇಹಿತರಿದ್ದಾರೆ ಸರ್.
ಹ್ಮ್
ಎಲ್ಲರೂ ಕೂಡ ತುಂಬ ಸಪೋರ್ಟ್ ಮಾಡ್ತಾರೆ. ಎಲ್ಲರೂ ನನಗೆ ಗುರುತಿಸೋದೇ kavisuri ಅಂತೇಳಿ ಗುರುತಿಸ್ತಾರೆ ಸರ್. ಎಲ್ಲರೂ ತುಂಬ ಪ್ರೋತ್ಸಾಹ ಮಾಡ್ತಾರೆ, ಬೆಳೆ ಚೆನ್ನಾಗಿ ನಮ್ಮ ಪ್ರೋತ್ಸಾಹ ಇದ್ದೇ ಇರುತ್ತೆ ಅಂತೇಳಿ.
ಹಾಂ ಹಾಂ ಹ್ಮ್ ಹ್ಮ್
ಈ ಪ್ರಶಸ್ತಿ ಬರೋದಕ್ಕೆ ನಮ್ಮ ಕಾರಣ ಎಲ್ಲರೂ ನಮ್ಮ ತಾಲೂಕಿನ ಜನತೆಗೆ, ಹಾಗೆ ನಮ್ಮ Janadhwani ಸಮುದಾಯ ಬಾನುಲಿ ಕೇಂದ್ರ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ಅವರು ಕೂಡ ನಮ್ಮನ್ನು ಕರೆದು ಮೊದಲೊಂದು ಸಲ ಯುವಚೇತನ ಕಾರ್ಯಕ್ರಮಕ್ಕೆ ಕರೆದು ಪ್ರೋತ್ಸಾಹ ಮಾಡಿದರು.
ಹಾಂ
ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತೀನಿ ಸರ್.
ಬಹಳ ಸಂತೋಷ ಸರ್, ಸಾಕಷ್ಟು ವಿಚಾರಗಳನ್ನು ತಮ್ಮ ಕಲಾ ಜೀವನದ ಕುರಿತು ಹಂಚ್ಕೊಳ್ತಾ ಬರ್ತಾ ಇದ್ದೀವಿ ಸರ್. ಸರ್, ಹಾಗಿದ್ರೆ ತಮ್ಮ ಮುಂದಿನ ಭವಿಷ್ಯದ ಗುರಿಗಳೇನು ಸರ್?
ಸರ್, ನಮಗೆ ಒಂದು ಆಸೆ ಏನಂದರೆ ಸರ್, ನಮ್ಮ ಸ್ಥಳೀಯವಾಗಿ ನಮ್ಮ ಜವರ್ನಾಯಕ್ ಸರ್ ನಾವೆಲ್ಲ ಸೇರಿ ಒಂದು ಟ್ರಸ್ಟ್ ಮಾಡಿ ಅದ್ರ ಜೊತೆಗೆ ಸಂಗೀತ ತರಬೇತಿಗಳನ್ನ ನೀಡ್ತಕ್ಕಂಥದ್ದು. ನಾವೆಲ್ಲ ಅಂದ್ರೂ ನಮ್ಮ ನುರಿತವಾಗಿ ಇರ್ತಕ್ಕಂಥ ಶಿಕ್ಷಕರನ್ನ ಕರೆಸಿ ಜೊತೆಗೆ ನಾವುಗಳು ಸಂಪೂರ್ಣ ಸಹಕಾರ ನೀಡ್ತಾ ಒಂದು ಟ್ರಸ್ಟ್ ಮಾಡಿ ಅಲ್ಲಿ ನಮ್ಮ ಈ ಸ್ಥಳೀಯವಾಗಿರ್ತಕ್ಕಂಥ ಹಳ್ಳಿ ಮಕ್ಕಳಿಗೆ ಅವ್ರಿಗೆ ಒಂದು ಸಂಗೀತ ಒಂದು ಕ್ಷೇತ್ರದಲ್ಲಿ ಅವ್ರಿಗೆ ಒಂದು ಶಿಕ್ಷಣ ನೀಡ್ತಕ್ಕಂಥದ್ದು, ಹಾಗೆಯೇ ಸಾಮಾಜಿಕವಾಗಿ ಈ ಒಂದು ರಕ್ತದಾನ ಶಿಬಿರಗಳಾಗಿರ್ಬೋದು, ಹಾಗೆ ಗಿಡ ಮರಗಳನ್ನ ನೀಡ್ತಕ್ಕಂಥದ್ದು, ಪ್ರಕೃತಿ ಉಳಿಸಿ ನಾಡನ್ನು ಬೆಳೆಸಿ, ಮತ್ತು Kannada ದ ಒಂದು ಸೇವೆಯಾಗಿರ್ಬೋದು, ಕಲಾವಿದರನ್ನ ಬೆಳೆಸ್ತಕ್ಕಂಥದ್ದು. ಆಮೇಲೆ ಎಲೆಮರಿ ಕಾಯ್ತಾರೆ ಇರ್ತಾರೆ ಸರ್ ನನ್ನಂಥ ಎಷ್ಟೋ ಕಲಾವಿದರುಗಳು ಗೊತ್ತಿರಲ್ಲ ಸರ್, ಒಳ್ಳೆ ಪ್ರತಿಭೆ ಇರುತ್ತೆ, ಅವ್ರಿಗೆ ಅವಕಾಶಗಳಿರಲ್ಲ ವೇದಿಕೆಗಳಲ್ಲಿ.
ಖಂಡಿತ ಸರ್.
ಅಂಥವ್ರನ್ನ ಗುರುತಿಸಿ ಅವ್ರನ್ನ ಒಂದು ಸಹಕಾರವನ್ನು ನಾವು ಮಾಡಿ ಅವ್ರಿಗೆ ಪ್ರೋತ್ಸಾಹ ಮಾಡಿ ಅವ್ರನ್ನ ಬೆಳೆಸಬೇಕು ಅನ್ನೋ ನಿಟ್ಟಿನಲ್ಲಿ ತುಂಬ ಆಸೆ ಇದೆ ಸರ್.
ಹಾಂ ಸರ್,
ಎಲ್ಲದಕ್ಕಿಂತ ಹೆಚ್ಚಾಗಿ ಈಗಿನ ಯುವ ಪೀಳಿಗೆ ಇದೆಯಲ್ಲ ಸರ್, ಚಿಕ್ಕ ಚಿಕ್ಕ ಮಕ್ಕಳು, ಅವ್ರನ್ನ ಚಿಕ್ಕ ಮಕ್ಕಳಿಂದನೇ ನಾವು ಪ್ರೋತ್ಸಾಹ ಮಾಡಿದಾಗ ಸರ್, ನಮಗೆಲ್ಲ ಏನಂದರೆ ಸರ್ ಆಗ ಸಮೂಹ ಮಾಧ್ಯಮಗಳಿರಲಿಲ್ಲ ಜಾಸ್ತಿ.
ಹೌದು.
ಹಾಗಾಗಿ ಈಗ ಎಲ್ಲ ರೀತಿಯ ಒಂದು ವ್ಯವಸ್ಥೆಗಳಿದೆ ಸರ್. ಆ ಒಂದು ನಿಟ್ಟಿನಲ್ಲಿ ನಾವು ಒಂದು ಟ್ರಸ್ಟನ್ನು ಮಾಡಿ ಸಂಗೀತಾತ್ಮಕ ಹೆಸರನ್ನ ಅದನ್ನ ಇಡೀ ನೀಡಿ ಮಾಡೋಣ ಅಂತ ಪ್ರಯತ್ನ ಮಾಡ್ತಾಯಿದ್ದೀವಿ ಸರ್. ಅದು ಚಾಲ್ತಿಯಲ್ಲಿದೆ, ಅದನ್ನೆಲ್ಲ ಸೇರಿ ಮಾಡ್ತೀವಿ ಸರ್. ನಮ್ಮ ಗುರುಗಳು ನಾವೆಲ್ಲ ಸೇರಿ ಅದನ್ನು ಮಾಡಿ ನಾಲ್ಕು ಜನರಿಗೆ ಒಳ್ಳೇದಾಗಬೇಕು, ಆ ಥರ ಒಂದು ಸಾಮಾಜಿಕವಾಗಿ ಮಾಡ್ತೀವಿ ಸರ್.
ಸಾಮಾಜಿಕ ಕಳಕಳಿಯುಳ್ಳಂಥ ತಮ್ಮ ಮುಂದಿನ ಎಲ್ಲ ಗುರಿ ಯೋಜನೆಗಳಿಗೆ ಶುಭವಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ sir.
Thank you sir.
Sir, ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದ್ದೀವಿ ಸರ್. ಸರ್, ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಾರಂತ ನಮ್ಮ Janadhwani ಕೇಳುಗರಿಗಾಗಿರ್ಬೋದು ಅಥವಾ ಯುವ ಕಲಾವಿದರುಗಳಿಗಾಗಿರ್ಬೋದು, ತಾವೇನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್ ಏನಂದರೆ ಸರ್, ಕಲಾವಿದರು ತುಳಿದು ಬೆಳೆಯುವುದಲ್ಲ ಸಾಧನೆ, ಬೆಳೆಸಿ ಬೆಳೆಯುವುದು ಸಾಧನೆ ಅಂತೇಳಿ ಸರ್. ನಾವು ಒಬ್ಬರನ್ನ ತುಳಿದು ಏನೂ ಸಾಧನೆ ಮಾಡೋದಕ್ಕಾಗೋದಿಲ್ಲ ಸರ್, ನಾವು ಒಬ್ಬರನ್ನ ಬೆಳೆಸಿ ನಾವು ಬೆಳಿಬೋದು. ಹಾಗಾಗಿ ಕಲಾವಿದರಾದವ್ರಿಗೆ ಸೌಜನ್ಯತೆ ಇರಬೇಕು, ಮತ್ತು ತಾಳ್ಮೆ ಇರಬೇಕು. ವೇದಿಕೆಗಳಲ್ಲಿ ನಾನಾ ರೀತಿಯಂಥ ಅನುಭವಗಳಾಗುತ್ತೆ, ಕೆಟ್ಟ ಅನುಭವಗಳು, ಅವಮಾನಗಳಿಗೂ ಸಿದ್ಧರಾಗಿರ್ಬೇಕು.
ಹೌದು
ಯಾರು ಅವಮಾನಗಳನ್ನ ಎದುರಿಸಿ ನಿಲ್ತಾರೋ ಅವ್ರಿಗೆ ಸನ್ಮಾನಗಳು ತಾನಾಗೆ ಒಲಿದು ಬರುತ್ತೆ. ಹಾಗಾಗಿ ಕಲೆ ಬಗ್ಗೆ ಒಂದು ಶಿಸ್ತನ್ನೇ ಬೆಳೆಸ್ಕೋಬೇಕು. ಒಂದು ವೇದಿಕೆಯಲ್ಲಿ ಒಂದು ಪ್ರ ನಿರಂತರವಾದ ಹವ್ಯಾಸಗಳನ್ನು ಮಾಡ್ತಾ ಇರ್ಬೇಕು ಸರ್. ಕಲೆ ಯಾರಪ್ಪನೂ ಸುತ್ತುವಲ್ಲ ಸರ್, ಅದು ಇಂಥವ್ರು ಅಂಥವ್ರು ಅಂತ ಏನಿಲ್ಲ. ಕಲೆ ಎಲ್ಲರನ್ನೂ ಕೈ ಬೀಸಿ ಕರೆಯುತ್ತೆ.
ಹೌದು.
ಯಾರು ಒಳ್ಳೆ ರೀತಿಯಲ್ಲಿ ಬೆಳೆಸ್ಕೋತಾರೋ ಅವರು ಬೆಳೀತಾ ಹೋಗ್ತಾರೆ, ಯಾರು ನಾನತ್ವ ನಾಡ್ತಾರೋ ಅವರು ಒಡೆದೋಗ್ತಾರೆ ಸರ್. ಹಾಗಾಗಿ ನಾನು ಎನ್ನುವ ಅಹಂಕಾರಕ್ಕಿಂತ ನಾವೆಲ್ಲರೂ ಒಂದೇ ಎಂಬ ಮಮಕಾರದಿಂದ ನಾವು ನಡೆದಾಗ ಖಂಡಿತವಾಗ್ಲೂ ಜೀವನದಲ್ಲಿ ಯಶಸ್ವಿ ಸಿಗುತ್ತೆ ಸರ್. ಅಂದರೆ ಕಲಾವಿದರಿಗೆ ಒಂದು ಗೌರವ ಇದೆ ಸರ್. ಕೆಲವು ಕಡೆ ಹೋಗ್ತೀವಿ ಸರ್, ಅಲ್ಲಿ ಹೋದಾಗ ಸಣ್ಣ ಪುಟ್ಟದಾಗ ಮಾತಾಡ್ತಾರೆ ಸರ್. ಕೆಲವು ಸಲ ಏನಾಗುತ್ತೆ ಅಂದರೆ ಅವ್ರಿಗೆ ಗೊತ್ತಿರಲ್ಲ ಅದ್ರ ಬಗ್ಗೆ. ಎಲ್ಲ ಕಡೆಯಿಂದನೂ ಕಲಾವಿದರುಗಳನ್ನ ಕರ್ಕೊಂಡು ಹೋಗ್ಬೇಕಿರ್ತದೆ. ಅವ್ರನ್ನೆಲ್ಲರನ್ನೂ ಸೇರಿಸಿ ಅಲ್ಲಿಗೆ ಹೋಗಿ ತಲುಪೋ ತನಕ ಕೆಲವು ಸಲ ಸಮಯ ಆಗುತ್ತೆ, ಕೆಲವು ಸಲ ಬೇಗ ಹೋಗಿರ್ತೀವಿ, ಅಲ್ಲಿ ವ್ಯವಸ್ಥೆಗಳಾಗಿರಲ್ಲ. ಆಗ ಒಂಥರ ಕೇವಲ ಮಾತಾಡ್ತಾರೆ. ಅಂಥವ್ರಿಗೆ ನಾವು ತುಂಬ ಕಡೆ ಹೇಳಿದ್ದೀವಿ, ಅವ್ರಿಗೆ ಗೊತ್ತಾಗಿರುತ್ತೆ. ಕೊನೆಯಲ್ಲಿ ಪ್ರೋಗ್ರಾಮ್ ಎಲ್ಲ ಮಾಡಿದ್ಮೇಲೆ ಹೇಳ್ತಾರೆ, ನಾವು ತುಂಬ ಖುಷಿ ಆಯಿತು ನಿಮ್ಮನ್ನು ಕರೆಸಿದ್ದು, ನೀವೇ ಬನ್ನಿ ಇನ್ಮೇಲೆ ಅಂತಾರೆ. ಆ ಥರ ಎಲ್ಲ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಯಾವುದೇ ಸ್ಥಿತಿಗಳು ಬರಲಿ, ಎಂಥ ಸ್ಥಿತಿ ಬಂದ್ರೂ ಕೂಡ, ಎಂಥ ಸಂದಿಗ್ಧ ಪರಿಸ್ಥಿತಿಗಳು ಬಂದರೂ ಕೂಡ ನಾವು ಗೌರವದಿಂದಲೇ ನಡ್ಕೋಬೇಕು. ಅವ್ರಿಗೆ ತಿಳುವಳಿಕೆ ಇರಲ್ಲ, ನಮಗೆಲ್ಲ ವಿದ್ಯೆ ಇರುತ್ತೆ, ಕೆಲವ್ರಿಗೆ ವಿದ್ಯೆ ಇರಲ್ಲ ಸರ್. ಕೆಲವ್ರಿಗೆ ವಿದ್ಯೆ ಇದ್ರೂ ವಿವೇಕ ಇರಲ್ಲ. ಅಂಥ ಕಡೆ ಹೋದಾಗ ನಾವು ಸ್ವಲ್ಪ ತಾಳ್ಮೆಯಿಂದ ನಡೆದಾಗ ಸರ್ ನಮ್ಗೆ ಖಂಡಿತ ಬೆಲೆ ಸಿಕ್ಕೇ ಸಿಗುತ್ತೆ ಸರ್. ಹಾಗಾಗಿ ಕಲಾವಿದರಾದವರು ಮೊದಲು ಸಂಯಮ ಬೆಳೆಸ್ಕೋಬೇಕು, ಶಿಸ್ತನ್ನು ಬೆಳೆಸ್ಕೋಬೇಕು, ಎಲ್ಲದಕ್ಕಿಂತ ಹೆಚ್ಚಾಗಿ ಅನ್ಯೋನ್ಯತೆ ಇರ್ಬೇಕು ಸರ್. ಆಮೇಲೆ ವೇದಿಕೆ ಮೇಲೆ ಸರ್ ಒಬ್ಬರು ಕಲಾವಿದರು ಒಬ್ಬರನ್ನ ಕಂಡು ಗೌರವಿಸ್ಬೇಕು. ಮತ್ತು ಒಂದು ತಂಡದ ಬಗ್ಗೆ ಮತ್ತೊಬ್ಬರ ಹತ್ರ ನಾವು ಮಾತಾಡಬಾರ್ದು ಸರ್. ನಮ್ಮ ಕೆಲಸ ಏನಿದೆ ಅಷ್ಟೇ, ಕಾಯಕವೇ ಕೈಲಾಸ ಅಂತ ಬಸವಣ್ಣವ್ರು ಹೇಳಿದಾರಲ್ಲ ಸರ್, ಅಷ್ಟೇ. ನಮ್ಮ ಕೆಲಸ ಮುಗಿಸ್ಕೋಬೇಕು, ನಾವು ಬರ್ಬೇಕು. ಬೇರೆಯವ್ರ ಬಗ್ಗೆ ಅನವಶ್ಯಕವಾಗಿ ಮಾತಾಡ್ತಕ್ಕಂಥ ಕೆಲಸಗಳನ್ನ ಮಾಡದೇ ಇದ್ದಾಗ ಖಂಡಿತವಾಗಲೂ ಭಗವಂತ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ನಮಗೆ ಒಂದು ಉನ್ನತವಾದಂಥ ಸ್ಥಾನವನ್ನು ನೀಡ್ತಾನೆ. ನಮ್ಮ ತಾಲೂಕು ಒಂದು ವನಸಿರಿ ನಾಡು, ಜಲಸಿರಿ ನಾಡು, ಹಾಗೆಯೇ ಸಂಗೀತಗಳ ತವರೂರು ಅಂತ ಹೇಳಿದ್ರು ತಪ್ಪಾಗಲ್ಲ. ಎಷ್ಟು ಮಹಾನ್ ಕಲಾವಿದರು ಇದ್ದಾರೆ ಸರ್ ಇಲ್ಲಿ, ಹಿರಿಯರಿದ್ದಾರೆ, ಮತ್ತು ಯುವ ಕಲಾವಿದರಿದ್ದಾರೆ, ಕಲಾವಿದರುಗಳಿದ್ದಾರೆ. ಹಾಗಾಗಿ ಒಳ್ಳೊಳ್ಳೆ ಪ್ರತಿಭೆಗಳಿದೆ ಸರ್ ಇದರಲ್ಲಿ, ಕ್ರೀಡೆಯಿಂದಾಗಿರ್ಬೋದು, ಸಂಗೀತಾತ್ಮಕವಾಗಿರ್ಬೋದು. ಹಾಗಾಗಿ ಎಲ್ಲರೂ ಕೂಡ ಒಂದು ಒಳ್ಳೆಯ ವೇದಿಕೆಗಳನ್ನ ಬಳಸ್ಕೊಳ್ಳಿ, ಆಮೇಲೆ ಗುರುಗಳನ್ನು ಗೌರವಿಸಿ, ಆಮೇಲೆ ಒಳ್ಳೆಯ ಸ್ನೇಹ ಬಳಗವನ್ನು, ಒಳ್ಳೆ ತಂಡವನ್ನು ಕಟ್ಕೊಳ್ಳಿ.
ಆಗ ಖಂಡಿತವಾಗಲೂ ಯಶಸ್ಸನ್ನು ಗಳಿಸ್ಬೋದು ಅಂತ ಹೇಳ್ತಾ ಯಶಸ್ಸಿನ ನಿಟ್ಟಿನಲ್ಲಿ ತಾವೆಲ್ಲ ನಡೀರಿ, ನಮ್ಮ ತಾಲೂಕಿಗೆ ಕೀರ್ತಿಯನ್ನು ತಗೊಬನ್ನಿ, ಅದಕ್ಕೆ ನಮ್ಮ ಸಹಕಾರ ಇದ್ದೇ ಇರ್ತದೆ ಅಂತ ಹೇಳ್ತೀನಿ ಸರ್.
ಸರ್, ಬಹಳ ಸಂತೋಷ. ಇಷ್ಟೊತ್ತು ತಾವು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾವೇನು ತಮ್ಮ ಕಲಾ ಪ್ರತಿಭೆಯ ಮೂಲಕ ಸಾಕಷ್ಟು ವರ್ಷಗಳಿಂದ ಕವನಗಳನ್ನು ಬರೆಯೋದಾಗಿರ್ಬೋದು, ಸಿನಿಮಾ ಹಾಡುಗಳಿಗೆ ಸಾಹಿತ್ಯವನ್ನು ಬರೆಯೋದಾಗಿರ್ಬೋದು, ಸ್ವರಚಿತ ಗೀತೆಗಳನ್ನು ಬರೆಯೋದಾಗಿರ್ಬೋದು, ಈ ಕಲೆಗಳಲ್ಲಿ ತೊಡಗಿಸ್ಕೊಳ್ತಾ, ಜೊತೆಗೆ ಗಾಯನ ಪ್ರತಿಭೆಯ ಮೂಲಕ ಗಾಯನದಲ್ಲೂ ತೊಡಗಿಸ್ಕೊಳ್ತಾ, ತಾಲೂಕಿನಿಂದ ವಿವಿಧ ಮೂಲಗಳಿಗೆ ಹೋಗಿ ತಮ್ಮ ಕಲಾ ಪ್ರತಿಭೆಯನ್ನು ವ್ಯಕ್ತಪಡಿಸ್ತಾ, ಪ್ರಸ್ತುತ ಕರ್ನಾಟಕ ಕಲಾರತ್ನ ರಾಜ್ಯ ಪ್ರಶಸ್ತಿಗೆ ಭಾಜನರಾಗಿರೋ ಅನುಭವ ಆಗಿರ್ಬೋದು, ತಮ್ಮ ಮುಂದಿನ ಗುರಿಗಳಾಗಿರ್ಬೋದು, ಕಲೆ ಹಾಗೂ ಕಲಾವಿದರನ್ನ ಬೆಳೆಸೋ ನಿಟ್ಟಿನಲ್ಲಿ ಸಮುದಾಯದ ಪಾತ್ರ ಏನಿರುತ್ತೆ ಅನ್ನೋ ಕುರಿತು ಸಾಕಷ್ಟು ವಿಚಾರಗಳನ್ನು ಇಂದಿನ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಮ್ಮ ಅನುಭವ ಮುಖಾಂತರ ಒಂದಷ್ಟು ಸ್ಫೂರ್ತಿದಾಯಕ ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ತುಂಬ ಹೃದಯ ಧನ್ಯವಾದಗಳು ಸರ್. ನಮ್ಮ ಈ ಸ್ಥಳೀಯವಾಗಿ ದೊಡ್ಡ ಶಕ್ತಿ ಅಂತಂದರೆ ಅದು ನಮ್ಮ Janadhwani ಸಮುದಾಯ ಬಾನುಲಿ ಕೇಂದ್ರ. ಅಲ್ಲಿ ತಮ್ಮಂಥ ಎಲ್ಲ ಆತ್ಮೀಯ ಹಿತೈಷಿಗಳು, ಸ್ನೇಹಿತರು, ಸಹೋದರರು, ಸಹೋದರಿಯರು ಎಲ್ಲರೂ ಕೂಡ ಭಾಳ ಉತ್ತಮವಾದಂಥ ಒಂದು ಪ್ರತಿಭೆಗಳನ್ನು ಗುರುತಿಸ್ತಕ್ಕಂಥ ಕೆಲಸವನ್ನು ತಾವೆಲ್ಲರೂ ಮಾಡ್ತಾ ಇದ್ದೀರಾ ಸರ್. ತಮ್ಮಗಳ ಸಹಕಾರದಿಂದಲೇ ನಮ್ಮಲ್ಲಿ ಸಾಕಷ್ಟು ಪ್ರತಿಭೆಗಳು, ನಮ್ಮಂಥ ಎಷ್ಟೋ ಎಲೆಮರಿಕಾಯಿಯಂತಹ ಪ್ರತಿಭೆಗಳು ಹೊರಗಡೆ ಬರ್ತಾ ಇದ್ದಾರೆ ಸರ್. ತಮ್ಮ ಸಹಕಾರ ನೀಡಿದ್ದಕ್ಕೆ, ನಮ್ಮನ್ನು ಕರೆಸಿದ್ದಕ್ಕೆ ನನ್ನ ಕಡೆಯಿಂದ ನಮ್ಮ ತಂಡದ ಪರವಾಗಿ ತಮಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ ಸರ್.
ಸರ್, ತಮಗೆ ಈ ಕಲೆಯಲ್ಲಿ ಹಾಗೂ ಈ ಕಲಾ ಪ್ರತಿಭೆಯಲ್ಲಿ ಮುಂದಿನ ಭವಿಷ್ಯದಲ್ಲಿ ಇನ್ನಷ್ಟು ಹೆಚ್ಚಿನ ಯಶಸ್ಸು ಲಭಿಸಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಿದ್ದೀನಿ ಸರ್.
ಧನ್ಯವಾದಗಳು ಸರ್, thank you.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ತಾಲೂಕಿನ ಯುವ ಗಾಯಕರು, ಯುವ ಪ್ರತಿಭೆ ಹಾಗೂ ಯುವ ಕವಿಯಾದಂಥ ಕರ್ನಾಟಕ ಕಲಾರತ್ನ ರಾಜ್ಯ ಪ್ರಶಸ್ತಿಗೆ ಭಾಜನರಾಗಿರುವ Saragur ತಾಲೂಕಿನ ಸಾಗರೆ ಗ್ರಾಮದ ಶ್ರೀಯುತ ಕವಿಸೂರಿರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ ಕಲಾ ವಿಶೇಷ ಯುವಚೇತನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಯುವಚೇತನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಯುವ ಪ್ರತಿಭೆಯೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚಿಕ್ಕೆ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.